ಶೆಟ್ರೆ, ಎಷ್ಟು ಲ್ಯಾಂಗ್ವೇಜ್ ಕಲ್ತ್ಕೊಂಡ್ರಿ ನೀವು? ಕಾಂತಾರ ಫಸ್ಟಿಂದ ಕಾಂತಾರ ನಿಜ ಹೇಳ್ಬೇಕು ನನಗೆ, ಕಾಂತಾರ ಸೆಕೆಂಡಿಗೆ ಏನಾಗುತ್ತೆ ಈಗ?
ಎಲ್ಲನೂ ಕನ್ನಡದಲ್ಲೇ ಮಾತಾಡೋದು ನಾನು. ಸೌಂಡ್ ಚೂರು ಹಿಂದಿ ತರ
ಶೆಟ್ರೆ ಕೇಳಿಸ್ಕೊಳ್ಳಿ, ಶೆಟ್ರೆ ಕೇಳಿಸ್ಕೊಳ್ಳಿ. ಈಗ ಏನಾಗುತ್ತೆ ನಮಗೆ, ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆದ ತಕ್ಷಣ ನಮ್ಮ ನಟರುಗಳನ್ನ ಅಬ್ಸರ್ವ್ ಮಾಡಿದ್ದೀನಿ, ನನಗೆ ಅದ್ರ ಬಗ್ಗೆ ಖುಷಿನೂ ಇದೆ. ಯಾವುದೋ ಬೇರೆ ಭಾಷೆಗೆ ಹೋಗ್ತಾರೆ, ಇದಕ್ಕೆ ಮಲಯಾಳ ಮಾತಾಡ್ತಿರ್ತಾರೆ, ಈ ಕಡೆ ತಮಿಳ್ನಾಡು ತಮಿಳ್ ಮಾತಾಡ್ತಾರೆ. ನನಗೆ ಒಂಥರ ಹೆಂಗಪ್ಪ ಇದು ಇಷ್ಟು ಬೇಗ ಕಲ್ತಾರಲ್ಲ ಅಂತೇಳಿ ಆ ತಾದಾತ್ಮ್ಯತೆ ಬೇಕಾಗುತ್ತೆ, ಅದಕ್ಕೆ ಏಕಾಗ್ರತೆ ಬೇಕಾಗುತ್ತೆ, ಪ್ಯಾಷನ್ನು ಬೇಕಾಗುತ್ತೆ, ಮತ್ತು ಇಲ್ಲ ನಾನು ಕಲಿಬೇಕು, ನನ್ನ ಕಮ್ಯುನಿಕೇಷನ್ನ ಇವತ್ತಿಗಿರ್ತಕ್ಕಂಥ ದೊಡ್ಡ ಸಾಧನ ಅಂತೇಳಿ ಶೆಟ್ರ್ ಏನು ಮಾಡ್ಕೊಂಡ್ರು ಅಂತ.
ಏನು ಮಾಡೋದು? ಲಾಸ್ಟ್ ಟೈಮ್ ಆದಾಗ ಪ್ರಗತಿ ಹತ್ರ
ಅದೇ ಆ ಉಡಾಳ ಶಿವಂತಾರಲ್ಲ,
ಹೇಳಿದ್ದೆ, ಅವಳು ಹೇಳ್ತಿದ್ಲು ಇನ್ನೊಂದು ಇಂಗ್ಲೀಷ್ ಒಂದು ಕಲಿ ಮಾರೆ, ಅಟ್ಲೀಸ್ಟ್ ಅಲ್ಲ ಬೇರೆ ಲ್ಯಾಂಗ್ವೇಜ್ಗಳು ಹೋದಾಗೆಲ್ಲ ಅಲ್ಲ ಮಾತಾಡೋಕೆ ಕರೆಕ್ಟ್ ಆಗುತ್ತೆ
ಓಕೆ, ಹ್ಞೂ
ಅಂತ ಹೇಳಿದ್ರು. ಈಗ ನೋಡ್ತೀರಿ ನೀನು ಇನ್ನೊಂದು ಫಿಲ್ಮ್ ಮಾಡೋಷ್ಟ್ರಲ್ಲಿ ನಾನು ಹೆಂಗೆ ಎಲ್ಲ ಕಲ್ತಿರ್ತೀನಿ ಅಂತ ಅನ್ಕೊಂಡು ಕತೆ ಹೇಳಿದೆ ಅಷ್ಟೇ.
ಹ್ಞೂ
ಬರೀ ಸಿನಿಮಾ ಮಾಡ್ಕೊಂಡು ಹೋಗಿದ್ದೆ, ಏನೂ ಇದಾಗಿಲ್ಲ.
ಓಕೆ, ಹ್ಞೂ
ಹಿಂದಿ ಸ್ವಲ್ಪ ಅರ್ಥ ಆಗುತ್ತೆ, ಸ್ವಲ್ಪ ಮಾತಾಡ್ತೀನಿ ನಾನು. ತಮಿಳ್ ಒಂದು ಸ್ವಲ್ಪ ಮಾತಾಡ್ಬೋದು, ಅದ್ ಬಿಟ್ರೆ ಬೇರೆ ಯಾವ್ದು ಬರಲ್ಲ. ತೆಲುಗು ಎಲ್ಲ ಅರ್ಧಂಬರ್ಧ ಅಷ್ಟೇನೆ, ಏನೇನು ಹೇಳಕ್ ಹೋಗಿ ಏನೇನು ಆಗತ್ತೆ ಅನ್ನೋದು ಇರುತ್ತೆ.
ಹ್ಞೂ ಓಕೆ
ಇಂಗ್ಲೀಷ್ ಬಂದಿದ್ರೆ ಮೋಸ್ಟ್ಲಿ ಉಳಿದಿದ್ದೆಲ್ಲ ಮ್ಯಾನೇಜ್ ಆಗ್ತಿತ್ತು.
ಓಕೆ.
ಸೊ ಎಲ್ಲ ಕಾಮನ್ ಆಗಿ ಎಲ್ರಿಗೂ ಅರ್ಥ ಆಗತ್ತೆ ಅನ್ನೋ ಥರ ಮಾತಾಡ್ಬೋದಾಗಿತ್ತು.
ಕಾಂತಾರ ಬಂದು ಅದು ಬೇರೆ ಭಾಷೆಗಳಿಗೆ ಪ್ಯಾನ್ ಇಂಡಿಯಾ ಆಗುವುದಕ್ಕೂ ಪ್ಯಾನ್ ಇಂಡಿಯಾಗಾಗೇನೆ ಒಂದು ಸಿನಿಮಾ ಮಾಡೋದಕ್ಕೂ ಇರ್ತಕ್ಕಂಥ ಡಿಫ್ರೆನ್ಸ್ ಏನು ಶೆಟ್ರೆ?
ಕಾಪಿ ಜಾಸ್ತಿ ತೆಗಿಬೇಕು, ಕೆಲಸ ಜಾಸ್ತಿ, QC ಜಾಸ್ತಿ ಮಾಡಬೇಕು.
ಓಕೆ ಓಕೆ ಓ ಟೆಕ್ನಿಕಲ್ ಹೇಳ್ತಾ ಇದ್ದೀರಿ ನೀವು.
ಬರೀ ಟೆಕ್ನಿಕಲ್ ಬಿಟ್ಟರೆ ಬರೀ ಏನಿಲ್ಲ, ಮತ್ತೆ ಎಲ್ಲ ಅದೇ ಅದೇ ಇಮೋಷನ್ಸ್.
ಓಕೆ, ಈ ಎಲ್ಲ ಭಾಷೆಗೆ ನಿಮ್ಮ ಭಾಷೆ ಕನ್ನಡನ ಯಾರು ಮಾಡಿರೋದು? ನೀವೇ ಮಾತಾಡಿದ್ರಾ?
ಕನ್ನಡ ನಾನೇ ಕನ್ನಡ ಮಾತ್ರ ನಾನು ಮಾಡೋದು, ಬೇರೆ ಎಲ್ಲ ಬೇರೆಯವ್ರು ಮಾಡ್ತಾರೆ.
ಓಕೆ ಓಕೆ
ಸೊ ಹಿಂದಿ ಮತ್ತು ತಮಿಳ್ ಮಾಡೋದಕ್ಕೆ ಪ್ಲಾನ್ ಇತ್ತು, ಬಟ್ ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ.
ಹ್ಞೂ ಓಕೆ
ಒಂದೊಂದು ಸ್ಯಾಂಪಲ್ ಎಲ್ಲ ಚೆಕ್ ಮಾಡಿ ಫೈನಲ್ ಮಾಡಿದ್ವಿ, ಆಮೇಲೆ ಎಲ್ಲಿ ಟೈಮೇ ಸಿಗಲಿಲ್ಲ.
ಹ್ಞೂ ಓಕೆ ಹ್ಞೂ.
ಸೊ ಆಗಲ್ಲ ಅಂತ ಹೇಳಿ ಬೇರೆಯವ್ರಿಗೆ ಮಾಡೋಕ್ಕೆ ಹೇಳಿ.
ಕನ್ನಡದಲ್ಲೂ ಸಾಹಸ ಕಲಾವಿದರಿಗೇನು ಕಡಿಮೆ ಇಲ್ಲ, ಆದರೆ ಕ್ಯಾಮರಾ ಅದನ್ನು ಚಿತ್ರೀಕರಣ ಮಾಡತಕ್ಕಂಥ ರೀತಿ, VFX ಇದು ಹಾಲಿವುಡ್ನ ಡಿಫ್ರೆಂಟ್ ಮಾಡುತ್ತೆ ನಮಗಿಂತ.
ಹೌದು, ಹಾಂ ಹಾಂ.
ಈಗ ಶೆಟ್ರಿಗೇನು ಮೊದಲೇನು ಹಾರಕ್ಕೆ ಬರ್ತಿರ್ಲಿಲ್ಲ ಅಂತಲ್ಲ, ಶೆಟ್ರಿಗೇನು ಈಜು ಡೈವ್ ಓಡಿಯಕ್ಕೆ ಬರಲ್ಲ ಅಂತ ಅಥವಾ ಆ್ಯಕ್ಷನ್ ಬರಲ್ಲ ಅಂತಲ್ಲ, ಅದನ್ನು ತೆಗೆಯುವಂಥ ಆ್ಯಂಗಲ್ಲು ಕಂಪೋಸ್ ಮಾಡ್ತಕ್ಕಂಥ ರೀತಿ ಡಿಫ್ರೆನ್ಸ್ ಆಗುತ್ತಾ ಅಂತ.
ಬಟ್ ಅಲ್ಲಿ ಏನಾಯ್ತಂದ್ರೆ, ಜೂಜಿ, not only ಜೂಜಿ, ಜೊತೆಗೊಂದು ಫ್ರಾನ್ಸುವಾ ಅಂತ ಅಂದ್ಕೊಂಡು ಒಬ್ಬ ರಿಗ್ಗರ್ ಬಂದಿದ್ದ.
ಹ್ಞೂ ಓಕೆ
ಫ್ರಾನ್ಸುವಾ ಅವನು ಅವೆಂಜರ್ಸ್ಗೆಲ್ಲ ವರ್ಕ್ ಮಾಡ್ತಾನೆ, ಅಂದ್ರೆ ರಿಗ್ಗರ್ ಆಗಿದೆ ಪ್ರೊಫೆಷನಲಿ, ಅದನ್ನಷ್ಟೇ ಕೆಲಸ.
ಹ್ಞೂ ಹ್ಞೂ ಹ್ಞೂ
He was ಇದು ಅದಕ್ಕೆ ಕಂಪ್ಲೀಟ್ ಆ ರೋಪ್ ಶಾಟ್ ಅಚೀವ್ ಮಾಡೋದಕ್ಕೆ ನನಗೆ ರಿಗ್ ಹಾಕಿ ಕಂಪ್ಲೀಟ್ ಇದು ಮಾಡಿದ್ದೆಲ್ಲ ತುಂಬಾ ಟೆಕ್ನಿಕಲಿ.
ಹ್ಞೂ ಹ್ಞೂ ಹ್ಞೂ
ಅದ ಮೇಕಿಂಗಲ್ಲೂ ಇದೆ. ಆ ಕಡೆಯಿಂದ ಮೇಲಿಂದ ಹಿಂಗೆ ಇಳಿತಾನೆ ಅವನೇ ಫ್ರಾನ್ಸುವಾ.
ಹ್ಞೂ ಓಕೆ
ನಾನು ಈ ಕಡೆ ಓಡ್ ಬರ್ತಾ ಇರ್ತೀನಿ, ಆ ಕಡೆಯಿಂದ ಹಿಂಗೆ ಮೇಲಿಂದ ಇಳಿತಾನೆ ನೋಡಿ.
ಹ್ಞೂ ಹ್ಞೂ
ನಮ್ಮಲ್ಲಿ 10-15 ಜನ ಮಾಡ್ಬಿಡ್ತಾರೆ ಅದನ್ನ. ಅವ್ನು ಟೆಕ್ನಾಲಜಿ ಅವರು ತುಂಬಾ ಚೆನ್ನಾಗಿ ಇದು ಮಾಡ್ತಾರೆ.
ಓಕೆ
ಅಂಡ್ ಸೇಮ್ ಟೈಮ್ ನಮ್ಮಲ್ಲಿ ನಮ್ಮ ಅರ್ಜುನ್ ಮಾಸ್ಟ್ರು, ಅರ್ಜುನ್ ರಾಜ್, ಕನ್ನಡದ ಯಂಗ್ ಫೈಟ್ ಮಾಸ್ಟರ್ ಅವರು, ಅವರೇ ಮೇಜರ್ ಆಕ್ಷನ್ ಸೀಕ್ವೆನ್ಸ್ ಮಾಡಿರೋದು ನಮ್ಮಲ್ಲಿ.
ಹ್ಞೂ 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 ಓಕೆ ಹ್ಞೂ
ತುಂಬಾ ನಂಬರ್ ಆಫ್ ಆಕ್ಷನ್ ಸೀಕ್ವೆನ್ಸ್ ಮಾಡಿದವರು ಅಂಡ್ ತುಂಬಾ ಇಂಟ್ರೆಸ್ಟಿಂಗ್ ಸೀಕ್ವೆನ್ಸ್ಗಳು ಮಾಡಿದ್ದಾರೆ.
ಓಕೆ
ಜೊತೆಗೆ ರಾಮ್ ಲಕ್ಷ್ಮಣ್ ಮಾಸ್ಟ್ರು, ತೆಲುಗಿನ ತುಂಬಾ ಸೀನಿಯರ್ ಮೋಸ್ಟ್, ಕನ್ನಡದಲ್ಲಿ ತುಂಬಾ ಸಿನಿಮಾಗಳನ್ನ ಅವರು ಮಾಡಿದ್ದಾರೆ, ಆಕ್ಷನ್ ಕೊರಿಯೋಗ್ರಫಿ ಮಾಡಿದ್ದಾರೆ.
ಹ್ಞೂ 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 ಡ್ಯೂಪ್ ಇದಾರ, ನೀವೇ ಮಾಡಿದ್ರ?
ಎಲ್ಲ ನಾನು ಮಾಡಿರೋದು
ಎಲ್ಲ ನೀವೇ ಮಾಡಿದ್ರು. ಓಕೆ, ತೆರೆ ಮೇಲೆ ನೋಡಿ ಹೇಳ್ತೀನಿ ನಾನು.
ನೋಡಿ.
ಮೇಡಮ್, ಈಗ ಒಂದು ಮೂವಿ ಅಂತ ಬಂದಾಗ ಒಂದು 10 ಕಡೆ ಆದರೂ ತುಂಬ ನಗುವಂತಹ, ಎಮೋಷ್ನಲಿ ನಾವು ಒಂಥರ ಬ್ರೇಕ್ ಡೌನ್ ಆಗುವಂತಹ ಅಥವಾ ವಾವ್ ಗೂಸ್ ಬಂಪ್ ಮೂಮೆಂಟ್ ಅಂತ ಕರೀತಾರೆ. ನೀವು ನೋಡಿದಾಗ ಆ ಥರದ್ದು ಎಷ್ಟು ಮೂಮೆಂಟ್ಸ್ ಇತ್ತು ಈ ಮೂವಿ?
ಈ ಸಿನಿಮಾದಲ್ಲ?
ಬಾಯ್ ಬಿಡಿಸ್ತಾರೆ ಹುಷಾರು.
ಇಲ್ಲ, ನಾನು ಎಷ್ಟು ಅಂತ ಕೇಳ್ತಾ ಇದ್ದೀನಿ, ಏನೇನು ಅಂತ ಕೇಳ್ತಿಲ್ಲ ನಾನು.
ಸರಿ ಸರಿ,
ಓಕೆ
ಅವರು ಜಾಸ್ತಿ ನೋಡಿಲ್ಲ.
ಓಕೆ ಹಾಂ
ಆಕ್ಚುಲಿ ಅದ್ ನಾನು ಜಾಸ್ತಿ ನೋಡಿಲ್ಲ, ಡಬ್ಬಿಂಗ್ ಪೋರ್ಷನ್ಸ್ ಅಷ್ಟೇ ನೋಡಿರೋದು.
ಓಕೆ
ಅದ್ರಲ್ಲೂ ನಮ್ ಡಬ್ಬಿಂಗ್ ಇಂಜಿನಿಯರ್ ಪ್ಲೀಸ್ ಪ್ಲೀಸ್ ಬೇರೆ ಏನಾದ್ರೂ ತೋರಿಸ್ಬಿಡಿ ಅಲ್ಲ ಪ್ಲೀಸ್, ನಾನು ನೋಡ್ತೀನಿ.
ಓ ಹೌದಾ, ನೋಡಿಲ್ವಾ?
ನಾನು ಚೂರ್ ಕೇಳ್ದೆ, ಒಂದ್ ಸೀನ್ ನೋಡ್ದೆ ಎಕ್ಸ್ಟ್ರಾ.
ಹಾಂ ಹ್ಞೂ
ಜಾಸ್ತಿ ಹೇಳಕ್ ಹೋಗಲ್ಲ.
ಹ್ಞೂ
ನನಗೂ ಒಂದು favourite action cum comedy scene ಇದೆ, ಅಷ್ಟೇ ಹೇಳೋದು.
ಹ್ಞೂ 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 ಓಕೆ, ಅದರಲ್ಲಿ ನೀವಿದ್ದೀರಾ?
ಅದು ಹೇಳಕ್ ಹೋಗಲ್ಲ, ಬಟ್ ನಾನು ಕಾಯ್ತಾ ಇದ್ದೀನಿ ಅದನ್ನ ಅವಾಗ ಬೆಳ್ಳಿತೆರೆ ಮೇಲೆ ನೋಡ್ಬೇಕಾದ್ರೆ.
ಹ್ಞೂ ಓಕೆ
ಇನ್ನ ಎಷ್ಟು ಅಂದ್ರೆ ಆ ಒಂದು ರಫ್ ಸ್ಟೇಜ್ ಎಲ್ಲ ಎಷ್ಟು ಸಖತ್ತಾಗಿತ್ತು.
ಓಕೆ
ಸೊ ಇನ್ನ ಸೌಂಡ್ ಡಿಸೈನ್ ಇಟ್ಕೊಂಡು BGM ಇಟ್ಕೊಂಡು ಇನ್ ಹೆಂಗಿರ್ಬೋದಂತ ತುಂಬಾ ಕುತೂಹಲ ಇದೆ.
ಹ್ಞೂ ಹ್ಞೂ
But it has come out so outstandingly. ಅಷ್ಟು ಹೇಳ್ತೀನಿ, ಸಾಕು.
ಅಜನೀಶ್ ಅವ್ರ ಪಾತ್ರ ಮಾತಾಡ್ದಿದ್ರೆ ಸ್ವಲ್ಪ ತೊಂದರೆ ಆಗುತ್ತೆ, ತಪ್ಪಾಗುತ್ತೆ ಅದು. ಮ್ಯೂಸಿಕ್ ವಿಚಾರದಲ್ಲಿ ಇಂಥ ಮೂವಿಗಳನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡುತ್ತೆ, ತುಂಬ ಸ್ಕೋರ್ ಮಾಡುತ್ತೆ ಇಂಥ ಮೂವಿಗಳಲ್ಲಿ.
ಹೌದು.
ಹೇಗೆ ಹಿಡಿದಿಟ್ಟಿದೆ ಅಂತ ಅದು ದೈವದ ವಿಚಾರ ಆಗಲಿ, ವರಾಹ ರೂಪಂ ಆಗಲಿ, ಅಥವಾ ಕಡೆಯ ಸನ್ನಿವೇಶಗಳಾಗಲಿ, ನೀವು ಕಿಶೋರ್ ಸರ್ನ ಕರೆದು ಅವ್ರ ಕೈಗೆ ಎಲ್ಲರನ್ನು ಒಪ್ಪಿಸಿ ಹೋಗುವಂಥ ಅದರಲ್ಲಿ ಒಂಥರ ಮನುಷ್ಯ ಎಮೋಷ್ನಲ್ ಆಗಿಬಿಡ್ತಾನೆ ಅದನ್ನು, ಸರಿಯಾದ ಕೈಗಳಿಗೆ ಸಿಕ್ತಪ್ಪ ಅಂತೇಳಿ ಆ ಥರ ಮ್ಯೂಸಿಕ್ ವೈಸ್.
ಹ್ಮ್ ಹ್ಮ್ ಮ್ಯೂಸಿಕ್ ಅಂದ್ರೆ ಸಿ, ನನ್ನ ಮೊದಲಿಂದ ನನ್ನ ಫಿಲ್ಮಲ್ಲಿ ನಾನು ತುಂಬಾ ಇಂಪಾರ್ಟೆನ್ಸ್ ಮ್ಯೂಸಿಕ್ ಕೊಡ್ತೀನಿ.
ಹ್ಞೂ
ನನಗೆ ಮ್ಯೂಸಿಕ್ ಗೊತ್ತಿಲ್ಲ, ಬಟ್ ಅದ್ರದ್ದೊಂದು ಜಡ್ಜ್ಮೆಂಟ್ ಇದೆ ಮತ್ತು ನನ್ನ ಸಿನಿಮಾಲ್ಲಿ ಏನು ಬೇಕು ಅನ್ನೋದೊಂದು ತುಂಬಾ ಕ್ಲಿಯರ್ ಇರುತ್ತೆ.
ಹ್ಞೂ
ನಾನು ಯಾವ ಮ್ಯೂಸಿಕ್ ಡೈರೆಕ್ಟರ್ ಬಂದ್ರು ಕೂಡ.
ಹ್ಞೂ
ಸೊ ಅಜ್ಜುಗೆಲ್ಲ ಲೈಕ್ ಉಳಿಯೋರ್ ಕಣದ ಟೈಮಿಂದ ಒಂದು ಜರ್ನಿ ನಮ್ದೆಲ್ಲ ಒಂದು ಟೀಮ್ ಆಗಿ.
ಹ್ಞೂ
ಸೊ ಇದಕ್ಕೆ ನನಗೆ ತುಂಬಾ ಫೋಕ್ನ ಎಕ್ಸ್ಪ್ಲೋರ್ ಮಾಡಬೇಕಿತ್ತು.
ಓಕೆ
ಫೋಕ್ಲೋರ್ ಜನಪದವನ್ನು ತುಂಬಾ ಚಂದದಲ್ಲಿ ನಮ್ಮ ಪಾಡ್ದನಗಳು, ನಮ್ಮ ತುಳು ಜಾನಪದ, ಕನ್ನಡದ ಅಲ್ಲಿಂದ ಜಾನಪದಗಳಾಗ್ಬೋದು, ಕುಂದಾಪುರ ಕನ್ನಡದ ಆಗ್ಬೋದು, ಇವೆಲ್ಲವನ್ನ ಇಟ್ಕೊಂಡು ಅದನ್ನ ನಾವಲ್ಲಿ ರೆಕಾರ್ಡ್ ಮಾಡಿಸಿ ಅಲ್ಲೆಲ್ಲ ಅವ್ರನ್ನ ಅರೇಂಜ್ ಮಾಡಿ, ಮೈಮ್ ರಾಮದಾಸ್ ಅಂತ ಈ ಹೂ ಕೋಟೆ ಕೊತ್ತಲ ಅನ್ನೋ ಸಾಂಗ್ ಹಾಡಿದ್ದಾರೆ ಅವರು ನಮಗೆ ಜನಪದಗಳನ್ನೆಲ್ಲ ಕೋಆರ್ಡಿನೇಟ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಓಕೆ
ಮತ್ತೆ ಅಲ್ಲಿನ ತುಂಬಾ ಅಲ್ಲಿನ ಬುಡಕಟ್ಟು ಜನಾಂಗದವರು, ಕೆಲವೊಂದು ಸಮುದಾಯದವರು, ಅವರೆಲ್ಲ ನಾವು ಕರೆಸಿ ಅವ್ರ ಹತ್ರ ತೆಂಬರೆ, ಡೋಲು ಎಲ್ಲವನ್ನ ನುಡಿಸಿ ಅವ್ರಿಗೊಂದು 4-5 ದಿವಸ ಕೆಲಸ ರೆಕಾರ್ಡ್ ಮಾಡಿ ಅಲ್ಲಿ ಬಹಳ ಚೆನ್ನಾಗಿತ್ತು ಅದು.
ಹ್ಞೂ ಹ್ಞೂ ಓಕೆ
ಸೊ ಅದೆಲ್ಲ ಇಟ್ಕೊಂಡು ಇವ್ರು ಇಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಲ್ಲಿ ಅದನ್ನ ಆಸ್ ಅ ಮ್ಯೂಸಿಕ್ ಡೈರೆಕ್ಟರ್ ಅದನ್ನ ಕಂಪೋಸ್ ಮಾಡಿ ಅದನ್ನ ತುಂಬಾ ಚೆನ್ನಾಗಿ ಅರೇಂಜ್ ಮಾಡ್ತಾರೆ. ಅದನ್ನ ಅರೇಂಜ್ಮೆಂಟೇ ಬಹಳ ಚೆನ್ನಾಗಿರುತ್ತೆ ಅಜನೀಶ್ದು. ಸೊ ಈ ಸಲನೂ I hope ಬಹಳ ಬಹಳ ಖುಷಿ ಆಗುತ್ತೆ ಜನರಿಗೆ. ಸ್ವಲ್ಪ ಸಾಂಗ್ ಎಲ್ಲ ಲೇಟ್ ಕೊಟ್ಟರು, ಹಂಗಾಗಿ <laughs> ರಿಲೀಸ್ ಮಾಡೋಕ್ಕಾಗಿಲ್ಲ.
ಹ್ಞೂ ಓಕೆ
ಬ್ರಹ್ಮಕಲಶ ಮತ್ತು ಎರಡು ಸಾಂಗ್ ರಿಲೀಸ್ ಮಾಡಿದ್ವಿ.
ಓಕೆ
ಬ್ರಹ್ಮಕಲಶದ ಬಗ್ಗೆ ತುಂಬಾ ಒಳ್ಳೆ ಅಪ್ರಿಸಿಯೇಷನ್.
ಹ್ಞೂ
ವಿಡಿಯೋ ನಾವು ಬಿಡೋಕ್ಕಾಗಲ್ಲ, ಅದನ್ನ ಸಿನಿಮಾಲೇ ನೋಡಬೇಕು.
ಓಕೆ
ಸೊ ಅದು ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತ ಇಟ್ಕೊಂಡಿದೀವಿ. I hope ಅದು ಕೂಡ ಇದಾಗತ್ತೆ ಅಂತ ಅನ್ಕೊಂಡು ಅದಕ್ಕೆ ಬರೀ ಆಡಿಯೋ ಬಿಟ್ಟಿದೀವಿ. ಸೊ ಲಿರಿಕಲ್ ವಿಡಿಯೋನೂ ಅಲ್ಲ, ಬರೀ ಆಡಿಯೋ ಬಿಟ್ಟಿದೀವಿ ಅದನ್ನ.
ಓಕೆ
ತುಂಬಾ ದೊಡ್ಡ ಇದು, ಅಂದ್ರೆ ಮ್ಯೂಸಿಕ್ ತುಂಬಾ ದೊಡ್ಡ ರೋಲ್ನ ಪ್ಲೇ ಮಾಡುತ್ತೆ.
ಓಕೆ.
ಈ ಸಲ ನೋಡ್ಬೇಕು ಜನರಿಗೆ ಅದು ಎಷ್ಟು ಎಫೆಕ್ಟ್ ಮಾಡುತ್ತೆ, ಹೇಗಾಗುತ್ತೆ, waiting.
Cinema ಅದ್ಭುತವಾಗಿ ಹಿಟ್ ಆಗಲಿ, emotional hit ಆಗಲಿ, ಇದು ಎಕನಾಮಿಕಲಿ ದೊಡ್ಡ ಮಟ್ಟದ ಹಿಟ್ ಆಗಲಿ, ಆ ಮೂಲಕ ಕನ್ನಡದ ಧ್ವಜ ಇನ್ನೊಮ್ಮೆ ಬಾನೆತ್ತರಕ್ಕೆ ಹಾರಲಿ.
Thank you, thank you,
ಒಳ್ಳೆದಾಗಲಿ ಶೆಟ್ರ, ನಿಮ್ಮ ಕಾಂತಾರ ದಂತಕಥೆಯ ಅಧ್ಯಾಯ 1ಕ್ಕೆ ಒಳ್ಳೆದಾಗಲಿ ಮೇಡಮ್, ನಿಮ್ಮಿಬ್ಬರಿಗೂ
thank you, thank you so much.
Thank you sir.
ದೊಡ್ಡ ಸಕ್ಸಸ್ ಸಿಗಲಿ. ಈ ಮೂಲಕವಾಗಿ ಇನ್ನೊಮ್ಮೆ ನಾವೆಲ್ಲ ಅವಾರ್ಡ್ ಫಂಕ್ಷನ್ಗಳಲ್ಲಿ ಫ್ರಂಟ್ ಸೀಟಲ್ಲೇ ಕೂತ್ಕೊಳ್ಳುವಂತಾಗಲಿ. Thank you so much ಶೆಟ್ರೆ. Thank you, thank you
Thank you sir.
Thank you, thank you.
Rukmini madam, thank you. ಇದರೊಂದಿಗೆ ನಾನು ಈ ಒಂದು ಮೂವಿ ಸಂದರ್ಶನ ಮುಗಿಸ್ತಾ ಇದ್ದೀನಿ. ದೊಡ್ಡ ಹಿಟ್ಟಾಗಲಿ. ಒಂದು ಸಿನಿಮಾ ಹಿಟ್ಟಾಗೋದು ಇವತ್ತಿಗೆ ಕರ್ನಾಟಕವೇ ಹಿಟ್ಟಾದಂತೆ, ಕನ್ನಡವೇ ಹಿಟ್ಟಾದಂತೆ, ದೇಶಕ್ಕೆ ಒಂದು ಮೆರುಗು ಬಂದಂತೆ, ಅದೆಲ್ಲವೂ ಕೂಡ ಈ ಸಿನಿಮಾ ಮೂಲಕ ಆಗಲಿ ಅಂತ ಹಾರೈಸ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.